ಲೋಕಸಭಾ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ದೇಶಾದ್ಯಂತ ಕರ್ನಾಟಕದಲ್ಲಿ ವಿಶೇಷವಾಗಿ ಗ್ರಾಮ ಚಲೋ ಅನ್ನುವಂಥ ಒಂದು ವಿಶೇಷವಾದಂಥ ಅಭಿಯಾನವನ್ನು ನಾವೀಗಾಗಲೇ ಆರಂಭ ಮಾಡ್ತಾ ಇದ್ದೇವೆ. ಕರ್ನಾಟಕದ 29,000 ಗ್ರಾಮಗಳಿಗೆ ಮತ್ತು ನಗರ ಪ್ರದೇಶದ 10,000ಕ್ಕೂ ಹೆಚ್ಚು ಬೂತ್ಗಳಿಗೆ ಸುಮಾರು 40,000 ಕಾರ್ಯಕರ್ತರನ್ನು ಈ ವಾರ ನಾವು ನಿಯೋಜನೆಯನ್ನು ಮಾಡ್ತಾ ಇದ್ದೇವೆ. ಈ ರೀತಿ 40,000 ಜನ ಕಾರ್ಯಕರ್ತರು ಫೆಬ್ರವರಿ 9, 10, 11ನೇ ತಾರೀಕು ಗ್ರಾಮ ಚಲೋ ಅಭಿಯಾನದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಏಕಕಾಲದಲ್ಲಿ 40,000 ಜನ ಕಾರ್ಯಕರ್ತರನ್ನ ಕಾರ್ಯಕ್ಷೇತ್ರಕ್ಕೆ ಇಳಿಸ್ತಾ ಇರುವಂಥ ಒಂದು ದೊಡ್ಡ ಅಭಿಯಾನ ಇದು, ಮೊದಲ ಅಭಿಯಾನ ಇದು. ಲೋಕಸಭಾ ಕ್ಷೇತ್ರದ ಚುನಾವಣೆಗೆ ಈ ಅಭಿಯಾನ ಒಂದು ಹೊಸ ವಾತಾವರಣವನ್ನು ಸೃಷ್ಟಿ ಮಾಡುತ್ತೆ ಎನ್ನುವಂಥ ವಿಶ್ವಾಸ ನಮಗಿದೆ. ಒಟ್ಟು ಈ ಅಭಿಯಾನದ ಹಿನ್ನೆಲೆ ಮತ್ತು ಇದರ ಉದ್ದೇಶ ಏನು ಅಂತ ಕೇಳಿದರೆ, 2019ರಲ್ಲಿ ಲೋಕಸಭೆಗೆ ನಮಗೆ ಎಷ್ಟು ಮತಗಳು ಬೂತ್ನಲ್ಲಿ ಬಂದಿತ್ತು, ಆ ಮತಕ್ಕಿಂತ 10% ಮತವನ್ನು ಜಾಸ್ತಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಟಾರ್ಗೆಟು. ಈ ಹಿನ್ನೆಲೆಯಲ್ಲಿ ಗ್ರಾಮ ಚಲೋ ಅಭಿಯಾನದ ಸಿದ್ಧತೆ ನಿನ್ನೆಯಿಂದ ಕರ್ನಾಟಕದ ರಾಜ್ಯಾದ್ಯಂತ ಪ್ರಾರಂಭ ಆಗಿದೆ. ಈ ರೀತಿ ಗ್ರಾಮ ಚಲೋ ಅಭಿಯಾನಕ್ಕೆ ಹೋಗುವಂಥ ಕಾರ್ಯಕರ್ತರಿಗೆ 350ಕ್ಕೂ ಹೆಚ್ಚು ಕಡೆಗಳಲ್ಲಿ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಫೆಬ್ರವರಿ ಮೊದಲನೇ ವಾರದಲ್ಲಿ ಆ ರೀತಿಯಾದಂಥ ತರಬೇತಿಗಳು ನಡೆಯುತ್ತೆ. ಫೆಬ್ರವರಿ 8ನೇ ತಾರೀಕು ಮಾನ್ಯ ರಾಜ್ಯಾಧ್ಯಕ್ಷರು ಈ ಅಭಿಯಾನಕ್ಕೆ ಚಾಲನೆಯನ್ನು ಕೊಡೋರಿದ್ದಾರೆ. ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಈ ಅಭಿಯಾನಕ್ಕೆ ಚಾಲನೆ ಸಿಕ್ಕ ನಂತರ 9, 10, 11ನೇ ತಾರೀಕು 40,000ಕ್ಕೂ ಹೆಚ್ಚು ಜನ ಈ ಗ್ರಾಮ ಚಲೋ ಅಭಿಯಾನದಲ್ಲಿ ಭಾಗವಹಿಸೋದ್ರ ಮುಖಾಂತರ ಕೇಂದ್ರ ಸರ್ಕಾರದ ಯೋಜನೆಗಳೇನಿದೆ ಇದನ್ನು ಅತ್ಯಂತ ಪರಿಣಾಮಕಾರಿಯಾಗಿ ಗ್ರಾಮೀಣ ಪ್ರದೇಶದ ಕೊನೆಯ ಜನರಿಗೆ ತಿಳಿಸುವಂಥ ಪ್ರಯತ್ನ, ಕೇಂದ್ರ ಸರ್ಕಾರದ ಫಲಾನುಭವಿಗಳನ್ನು ಭೇಟಿ ಮಾಡಿ ಅವರಿಗೆ ಇನ್ನಷ್ಟು ಯೋಜನೆಗಳನ್ನು ಪರಿಚಯಿಸುವಂಥ ಕಾರ್ಯವೂ ಕೂಡ ಈ ಗ್ರಾಮ ಚಲೋ ಅಭಿಯಾನದಲ್ಲಿ ನಡೆಯುತ್ತೆ. ಕಳೆದ 10 ತಿಂಗಳ ಅವಧಿಯಲ್ಲಿ ರಾಜ್ಯ ಸರ್ಕಾರದ ವೈಫಲ್ಯಗಳನ್ನು ಕೂಡ ತಳಮಟ್ಟದ ತನಕ ತಿಳಿಸುವಂಥ ಪ್ರಯತ್ನ ಈ ಗ್ರಾಮ ಚಲೋ ಅಭಿಯಾನದಲ್ಲಿ ನಾವು ಮಾಡೋರಿದ್ದೇವೆ. ಒಟ್ಟಾರೆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ನಾವು 28ಕ್ಕೆ 28ನ್ನು ಗೆಲ್ಲಬೇಕು ಅನ್ನುವಂಥ ಸಂಕಲ್ಪ ನಮ್ಮದೇನಿದೆ, ಆ ಸಂಕಲ್ಪದ ಅಡಿಯಲ್ಲಿ ಗ್ರಾಮ ಚಲೋ ಅಭಿಯಾನ ನಮಗೊಂದು ಹೊಸ ಮೈಲಿಗಲ್ಲನ್ನು ಕೊಡುತ್ತೆ. ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರ ಸಕ್ರಿಯತೆಗೆ ಈ ಗ್ರಾಮ ಚಲೋ ಅಭಿಯಾನ ಕಾರಣ ಆಗುತ್ತೆ ಅಂತ ನಾನು ಅಂದ್ಕೊಳ್ತೇನೆ. ನಾಳೆಯಿಂದನೇ ಇದರ ಜಿಲ್ಲಾ ಮಟ್ಟದ ತಯಾರಿಗಳು, ತಾಲೂಕು ಮಟ್ಟದ ತಯಾರಿಗಳನ್ನು ನಾವು ಆರಂಭ ಮಾಡ್ತಾ ಇದ್ದೇವೆ. 40,000 ಜನ ಕಾರ್ಯಕರ್ತರನ್ನ ಏಕಕಾಲದಲ್ಲಿ ಕೆಲಸಕ್ಕೆ ಇಳಿಸ್ತಾ ಇರುವಂಥ ಒಂದು ದೊಡ್ಡ ಅಭಿಯಾನ ಲೋಕಸಭಾ ಚುನಾವಣೆಯನ್ನು ಗೆಲ್ಲುವ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೇವೆ.